ತುಂಬಾ ಜನ ಕೇಳ್ತಿದ್ರಿ
ನಿಮ್ Friends ಏನ್ ಗಿಫ್ಟ್ ಕೊಟ್ರು ಅಂತ. ಟಿವಿ ಕೊಡಿಸ್ತಾ ಇದ್ದಾರೆ.
ನೋಡ್ಕೊಂಡು ನೀವ್
ಕೊಡ್ತೀವಿ ಅಂದ್ರು, ನಮ್ಮನೆ ಟಿವಿ ಯೂನಿಟ್ ಚಿಕ್ಕದು ಅಂದ್ಬಿಟ್ಟು ನಾವೇ ಬೇಡ ಅಂದ್ವಿ.
ನಾವು ನೋಡೋ ಟಿವಿ ಇದು ಸೋನಿ. ನಮ್ಮ ಹೋಮ್ ಮಿನಿಸ್ಟರ್ ಇದೆ ಸಾಕು ಅಂತ ಚೂಸ್ ಮಾಡಿದ್ದಾರೆ.
ಗೈಸ್, ಫೈನಲಿ ಬಿಲ್ಲಿಂಗ್ ಮೂಮೆಂಟ್ ಬಂದಿದೆ.
ಇಲ್ಲಿ ಬಾರ್ಗೇನಿಂಗ್ ಸೆಷನ್ ನಡೀತಿದೆ.
ಟಿವಿ ಫ್ರಿಡ್ಜ್ ಎಲ್ಲ ಇವಾಗ ಡೆಲಿವರಿ ಆಗ್ತಾ ಇದೆ. ಟಿವಿ ಆನ್ ಆಯ್ತು.
ಇದು ನಮ್ಮನೆ ಹೊಸ ಫ್ರಿಡ್ಜ್.
ನಮ್ಮ ಯೂಟ್ಯೂಬ್ ಚಾನಲ್ ನಮ್ಮ ಟಿವಿಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಯ್ ಹಲೋ ನಮಸ್ಕಾರ, welcome to our new vlog.
So guys, ಇವತ್ತು ತುಂಬಾ ಜನ ಕೇಳ್ತಿದ್ರಿ
ನಿಮ್ Friends ಏನ್ ಗಿಫ್ಟ್ ಕೊಟ್ರು ಅಂತ.
ನಮ್ಮ ಗಿಫ್ಟ್ ವಿಡಿಯೋದಲ್ಲಿ ಬೇರೆ ಕಡೆ ಎಲ್ಲ ಬ್ರೋ ನಿಮ್ಮ Friends ಏನ್ ಗಿಫ್ಟ್ ಕೊಟ್ರು, ನಿಮ್ ಮೂರ್ ಜನ Friends ಏನ್ ಗಿಫ್ಟ್ ಕೊಟ್ರು ಅಂತ ಎಲ್ಲ ಕೇಳ್ತಿದ್ರಿ. ಆ ಆ ಕ್ವಶನ್ಗೆ ಇವತ್ತು ಆನ್ಸರ್ ಸಿಗ್ತಾ ಇದೆ.
ಸೊ ನಮ್ Friends ನಮ್ಗೆ ಏನ್ ಗಿಫ್ಟ್ ಕೊಡ್ತಾರೆ ಅನ್ನೋದು.
ನಮ್ಮ Friends ಇಲ್ಲಿ ಬಂದವ್ರು ನೋಡಿ,
Friends ಬಂದಿದ್ದಾರೆ ಗಿಫ್ಟ್ ಕೊಡ್ಸಕ್ಕೆ.
ಮುಂದೆ ಹೋಗಿ ಮುಂದೆ ಹೋಗಿ
ಇವರು ಬಂದಿದ್ದಾರೆ. ಜೊತೆಗೆ ನಮ್ಮ ನಮ್ಮ ಪಿ ಯು Friends ಅಮೂಲ್ಯ ಅವರೆಲ್ಲ ಸೇರ್ಕೊಂಡು ಒಟ್ಟಿಗೆ ಗಿಫ್ಟ್ ಕೊಡ್ತಿದ್ದಾರೆ.
ಏನ್ ಕೊಡ್ತಾ ಇದಾರೆ ಬನ್ನಿ ನೋಡೋಣ.
ಕೊಡ್ತಾ ಇಲ್ಲ ಗೈಸ್, ನಮ್ ಪ್ರಾಣ ತಿಂದು ಇಸ್ಕೊತಾರೆ.
ಏನ್ ಕೊಡ್ತಿದ್ದಾರೆ?
ಕೊಡ್ಲೇಬೇಕು ಕೊಡ್ಲೇಬೇಕು ಅಂತ ಹೇಳೋರು.
ಇಲ್ಲ, ನಮ್ಮ ಆಡಿಯನ್ಸ್ ಪ್ರಾಣ ತಿಂತಿದ್ರು.
ಕೊಡ್ಲೇಬೇಕು ಅಂತ ಹೇಳಿ
ಇವ್ರು ಏನ್ ಗಿಫ್ಟ್ ಕೊಟ್ರು ಇವ್ರು, ಇಷ್ಟೊಂದು ಓಡಾಡ್ತಾರಲ್ಲ ನಿಮ್ ಜೊತೆ, ಇಲ್ಲ ಸುಮ್ನೆ ಊಟ ಮಾಡ್ಕೊಂಡು ಹೋದ್ರ ಅಂತ ಕೇಳ್ತಿದ್ರು.
ನಾವ್ ಆಕ್ಚುಲಿ ಮುಂಚೆಯಿಂದ ಪ್ಲಾನ್ ಮಾಡಿದ್ವಿ, ಮದ್ವೆ ಕೊಡ್ಬೇಕು, ಮದ್ವೆ ಏನಾದ್ರು ಕೊಡ್ಬೇಕು, ಯೂಸ್ಫುಲ್ ಆಗಿರೋದು ಏನಾದ್ರು ಕೊಡ್ಬೇಕು ಅಂತ.
ಸುಮ್ನೆ ಊಟನ ನಾವ್ ಮಾಡಿರೋ ಕೆಲ್ಸಕ್ಕೆ ಏನು ಕೊಡ್ಸಂಗೆ ಇಲ್ಲ.
ಹೌದಾ ಮಗ?
ಹಾ, ಅಂತದ್ರಲ್ಲಿ ಹೋಗ್ಲಿ
ನಾವಿಲ್ದೆ ನಾವಿಲ್ದೆ ನೀವು ಮದ್ವೆ
ಇಲ್ಲ,
ಅಂತ ಕೊಡಿಸ್ತಾ
ಆಗ್ಬಿಡ್ತೀವಿ ಅಲ್ಲ, ನಾನಿಲ್ದೆ
ನಿಮ್ ನಿಮ್ಮದಾಗ ನಾವು ಮಾಡ್ತೀವಿ ಕಣ ಕೆಲಸ, ತಲೆ ಕೆಡ್ಸ್ಬೇಡ.
ಇನ್ನ.
ನಾವಿಲ್ದೆ ಮದ್ವೆ ಆಗ್ಬಿಡ್ತೀರ ನೀವು? ಇಲ್ಲ, ಒಳಗಡೆ ಹೋಗ್ಬಿಟ್ಟು ನೋಡೋ ಬನ್ನಿ.
ಇಲ್ಲ ಆಯ್ತಾ ಇರ್ಲಿಲ್ಲ ಅಣ್ಣ.
ಅವರೇ ಸೆಲೆಕ್ಟ್ ಮಾಡೋರು ಆಲ್ರೆಡಿ, ನಾವು ಸುಮ್ಮನೆ ನೋಡೋದಷ್ಟೇ.
ಸೊ ನಾವು ನೋಡಿದೀವಿ ಎಲ್ಲಿಗೆ ಬಂದಿದೀವಿ ಅಂದ್ರೆ,
ನಾವ್ ಯೂನಿಲೈಟ್ ಶೋರೂಮಿಗೆ ಬಂದಿದೀವಿ.
ಇದು ಪ್ರಮೋಷನ್ ಅಲ್ಲ
ಪ್ರಮೋಷನ್ ಏನಲ್ಲ ಇದು, ನಾವು ರಿಯಲ್ ಆಗಿ ಪರ್ಚೇಸ್ ಮಾಡಕ್ಕೆ ಅಂತಾನೆ ಬಂದಿದೀವಿ. ಬಾರ, ಅವನೇನೋ ಸ್ವಲ್ಪ ಬ್ಯುಸಿ ಇದ್ದಾನೆ. Let's get in the store. Kuvempu Nagar Unilite branch. ಯಾರು ಮನೆಗೆ ಬೇಕಾಗಿರೋ ಥಿಂಗ್ಸು ಕೊಡ್ಸಿ ಅಂತ ಹೇಳಿದ್ವಿ. ನಮ್ಮ ಮನೇಲಿ ಏನಿಲ್ಲ ನೋಡ್ಕೊಂಡು, ನೀವು ಯಾವಾಗಲೂ ನಾವು ವಿಡಿಯೋ ಮಾಡಿದಾಗ ನೋಡ್ತಿದ್ರಿ, ಏನ್ ಟಿವಿ ನೋಡ್ರೆ ಖಾಲಿ ಇದೆ ಖಾಲಿ ಇದೆ, ಟಿವಿ ಟಿವಿ ಇಲ್ಲ ಇರೋ ಹತ್ರ ಅಂತ ಅನ್ಕೊಂಡಿರ್ತೀರಾ.
ಸೊ ಅವ್ರು ನಮ್ಗೆ ಟಿವಿ ಕೊಡಿಸ್ತಾ ಇದ್ದಾರೆ.
ಸೊ ನಮ್ಮ ಮನೇನ
ಸೊ Friends ಟಿವಿ ಕೊಡಿಸ್ತಾರೆ ಅಂತ ಇಷ್ಟು ಡಿಲೇ ಮಾಡಿದೀವಿ. ಇವತ್ತು ಅವರೇ ಕೊಡಿಸ್ತಾ ಇದಾರೆ ನಮ್ಗೆ ಟಿವಿನ.
ಯಾವ ಟಿವಿ ಏನ್ ಕತೆ ಅಂತ ಡಿಸೈಡ್ ಮಾಡಿ ತಗೋಬೇಕು.
ನೋಡಿ Friends, ಇದು ಊಟನಾದ ಬಂದಿದ್ವಿ ಸೋನಿ ತೋರ್ಸೋ ಯಾವ್ದಂತ.
Friends it ಕೊಡ್ತೀವಿ ಅಂದ್ರು, ನಮ್ಮನೆ ಟಿವಿ ಯೂನಿಟ್ ಚಿಕ್ಕದು ಅಂದ್ಬಿಟ್ಟು ನಾವೇ ಬೇಡ ಅಂದ್ವಿ.
ನಮಗೆ ನಮಗೆ ಇದ್ರ ಈ ಟಿವಿ ನಮ್ಮ ಮನೇಲಿ ಇಟ್ಕೊಳಕ್ಕಾಗಲ್ಲ ಅಂತ ನಾವೇ ಬೇಡ ಅಂತಿದ್ವಿ. ಈ ತರ ಬೆಲೆ ಜಸ್ಟ್ ಎಲ್ಲೈತೆ ಬೆಲೆ? ಏ ಇದೆಲ್ಲ ಕಣೋ,
ಏ ಮೂವತ್ತು ಎಷ್ಟು?
ಇಲ್ಲಿ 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 ಅಲ್ಲ ಅದಲ್ಲ,
ಇಲ್ಲಿದೆ ಇಲ್ಲಿ.
ಏ ಅದಲ್ಲ,
ಅದಲ್ಲ ಸರ್, ಇದು ಪ್ರೈಸ್ ಎಲ್ಲಿದೆ ಸರ್ ಇದು? ಇಲ್ಲಿ ಒಂದ್ ಸಾವಿರ ತರ ಟಿವಿ ಇದೆ, ಸೋನಿ, ಸ್ಯಾಮ್ಸಂಗ್, ಹೈಯರ್,
ಇದು
ಅಯ್ಯರ್ ಅಯ್ಯರ್ ಇಲ್ಲಿ
ಇನ್ನು ಟಾಪ್ ಬ್ರ್ಯಾಂಡ್ಸ್ ಎಲ್ಲ ಇದೆ.
ಅದು ನೋಡಿದೀನಿ.
ಸೊ ನಾವು ಫಸ್ಟು ಹೈಯರ್ ನೋಡಿದ್ವಿ, ಬಡ್ಜೆಟಲ್ಲಿ ಚೆನ್ನಾಗಿದೆ ಅಂತ.
ಆದ್ರೆ ಅದು ಸ್ವಲ್ಪ ರಿಮೋಟ್ ಅಲ್ಲಿ ಲ್ಯಾಗ್ ಆಗುತ್ತಂತೆ.
ಬಟ್ ಸಜೆಸ್ಟ್ ಮಾಡಿದ್ರು ಸೋನಿ ಲೈಫ್ ಲಾಂಗ್ ಬರುತ್ತೆ, ಅದು ಏನೂ ಆಗಲ್ಲ ಅಂತ. ಇವ್ರ ಮನೇಲಿ ಒಂದು ಹತ್ತು ವರ್ಷದಿಂದ ಒಂದು ಟಿವಿ ಇದೆ, ಜಪ್ಪಯ್ಯ ಅಂದ್ರೂ ಏನೂ ಆಗಿಲ್ಲ ಅದು.
ಒಂದ್ಸತಿನೂ ಸರ್ವಿಸ್ ಮಾಡ್ತಿಲ್ಲ ಪಾಪ ಅದನ್ನ.
ಏನು ಹೊಡೆದ ಹೊಡೆದಾಕರು ಅವ್ರ ಮನೆಗೆ ಮನೆ.
ಇಲ್ಲ, ಕೆಲವೊಂದೆಲ್ಲ ಕಲರ್ ಹೋಗ್ಬಿಡೋದು ಏನೋ ಆಗ್ಬಿಡ್ತವೆ, ಬಟ್ ಸೋನಿ ಏನೂ ಆಗಲ್ಲ ನಾನು ನೋಡ್ರಂಗೆ.
ಲಾಸ್ಟ್ ಚಾನ್ಸ್ ಒಟ್ನಲ್ಲಿ ಬೇಕಾ ಬೇಡವಾದ ಅದ ಇದ ಅದ ಇದ
ಏನೋ ಬೇಡ ಮಗ, ನಮ್ಮ ಮನೇಲಿ ಜಾಗ ಇಲ್ಲ ಮಗ. ಆಮೇಲೆ ಯಾರು ಬಾಡಿಗೆ ಕೊಡಿ ನಮ್ಮ ಮದ್ವೆಗೆ ಅಂತ ಕೇಳ್ತಾರೆ.
ಅಲ್ಲ, ಇದನ್ನ ಅದೇನಾದ್ರು ತಗೋತೀನಿ ಅಂದ್ರೆ ಬಿಚ್ಬಿಟ್ಟು ಕೊಟ್ಬಿಡ್ತೀನಿ.
ಎಲ್ ಇ ಡಿ ಸ್ಕ್ರೀನ್ ಇದ್ದಂಗೆ ಇಟ್ಕೊಳ್ಳೋ.
ಅದೇನೋ ಕೊಡ್ತೀನಿ, ಎಲ್ಲ ಬಿಚ್ಬಿಟ್ಟು ನಾಳೆ ಸರ್ ಸೂರ್ಯನ ಕಡೆ ಮುಖ ಮಾಡ್ಕೊಂಡು ಹೋಯ್ತಾ ಇರೋದು.
ಬಿಡೋದು ಎಷ್ಟು ಪ್ರೈಸ್? ಅಖಾಡಕ್ಕೆ ಹೊಸ ಎಂಟ್ರಿ ಅಮೂಲ್ಯ, ನಮ್ಮ ಅಮೂಲ್ಯ ಅವರು ಹೊಸ ಎಂಟ್ರಿ ಕೊಟ್ಟಿದ್ದಾರೆ.
ಬೆಸ್ಟ್ ಟಿವಿ. ಇವರು ಸೇರ್ಸ್ ಟಿವಿ ಕೊಡಿಸ್ತಾ ಇದಾರೆ.
ನಾವು ನೋಡೋ ಟಿವಿ ಇದು ಸೋನಿ ಯಾವ್ದಮ್ಮ?
K D four forty three S twenty forty three
Forty forty three ಎಷ್ಟು twenty.
ಇವ್ರು ಓದಕ್ಕೆ ಬರ್ದಿರೋ ಟಿವಿ ಕೊಡ್ತಾ ಇದೀವಿ ನಾವು.
inches.
ಓದಕ್ಕೆ ಬರ್ದಿಲ್ಲ ಇವ್ರಿಗೆ ಅಂತ ಟಿವಿ ಕೊಡಿಸ್ತಾ ಇದೀವಿ.
ಏನು ಏನ್ ಗಟ್ಟೊಡ್ಕೊ ಕೂತಿರ್ತೀವ ಮಾಡಲ್ನ ಅಲ್ಲಿ ಕಣ ಕಾಣಿಸ್ತಾ ಇಲ್ಲ. Forty three S twenty forty three inch TV ತಗೋತಾ ಇದೀವಿ ನೋಡೋಣ. ಹಂಗೆ ಫ್ರಿಜ್ ಕೂಡ ತಗೋಬೇಕು, ನಡಿ ಫ್ರಿಜ್ ನೋಡ್ಕೊಂಬರೋಣ.
ಆ ಫ್ರಿಡ್ಜ್ ನಮ್ದೆ, ರೆಫ್ರಿಜರೇಟರ್ ಟಿವಿ ಎಲ್ಲ ನಮ್ದೆ.
ಹ್ಞೂ ಎಲ್ಲ ಇವ್ರದೇ.
ನಮ್ಮ ಮನೇಲಿ ಇರೋದೆಲ್ಲ ಇವ್ರದೆ.
ಫ್ರಿಜ್
ಅದೇ ನಾವೇ ಕೊಡ್ಸಿದ್ದು.
ಫ್ರಿಜ್ ಫ್ರಿಜ್ ತಗೋಬೇಕು, ನಡಿ ನೋಡ್ಕೊಂಬರೋಣ. ಅಮೂಲ್ಯ ಫ್ರಿಜ್ ಸಜೆಸ್ಟ್ ಮಾಡುವ.
ಅದು ಬೈರಿ, ನಿಮ್ಗೆ ಇನ್ನೊಂದು ಕೊಡ್ತೀನಿ. ಇದು ಬರೀ. ಈ ಹುಡುಗ ಕುತ್ಕೊಂಡ್ರೆ ಈ ಬಿಲ್ಡಿಂಗು,
ಏನ
ನಾವು
ಈ ಬಿಲ್ಡಿಂಗು, ಹುಡುಗಿ ಕುತ್ಕೊಂಡ್ರೆ ಈ ಬಿಲ್ಡಿಂಗು.
The building book ಇರ್ಬೇಕೇನೋ ಕಣದು.
ಅದು ಹೋಮ್ ಎಲೆಕ್ಟ್ರಾನಿಕ್ಸ್ ಅಂತ ಇರುತ್ತೆ, ಹೋಮ್ ಎಲೆಕ್ಟ್ರಾನಿಕ್ಸ್ ಅಂತ. ಈ ಶಿ
ಬಿಡ್ರ ವಾಲೆ
ಮುರ್ದೋಯ್ತಲ್ಲ ಬಿಡ.
ನಾ ಚೂರು ಅಂದ್ಬಿಟ್ಟು ಲಟ್ಟಂದವ್ರು ಹೋಯ್ತಾರೆ.
ಬಿಡ ಪಾಪ, ಇನ್ನು ಮದ್ವೆ ಆಗಿಲ್ಲ ಹುಡ್ಗಿ.
ಹೊಡೆದು ಹೊಡೆದು ಬಂದು ಅಲ್ಲಿ ಬರ್ತಾನಂಗೆ ಹೊಡೆದು ರಬ್ಬ ಅಂತ
ನನ್ಗೂ ಹೊಡದ್ಲು.
ನೋಡು. ಇದು ಸರಿನಾ? ನೋಡಿ ಗಾಯ್ಸ್, ಶೋಷಣೆ ಹೆಣ್ಮಕ್ಳ ಮೇಲೆ ಮಾಡಿದ್ರೆ, ಹಾ ಹೆಣ್ಮಕ್ಳ ಮೇಲೆ ನಾವು ಮಾಡಿದ್ರೆ ತಪ್ಪು.
ಶೋಷಣೆ, ಗಂಡಸರ ಮೇಲೆ ಶೋಷಣೆ.
ಇವ್ರು ನೋಡಿ ಹೆಂಗ್ ಹೊಡಿತಾಳೆ ಗೊತ್ತಾಗಲ್ಲ ನಿಮ್ಗೆ ಅಷ್ಟು. ಇದು I I P C I P C section serious offence,
ಬನ್ನೀಗ ಫ್ರಿಜ್ ಫ್ರಿಜ್ ನೋಡ್ಕೊ ಬರೋಣ.
Four twenty
serious offence ಇದು I P C section ಪ್ರಕಾರ.
ಫೋರ್ ಟ್ವೆಂಟಿ
ನಡ್ರಲ್ಲೋ ಫ್ರಿಜ್ ನೋಡೋಣ ಆಯ್ತು.
ಫೋರ್ ಟ್ವೆಂಟಿ ಅಂತ ಫ್ರಿಡ್ಜ್ ನೋಡ್ಬೇಕಾ?
ಕತೆ ಪುರಾಣ ನೋಡ್ಬಿಡಿ.
ಫ್ರಿಡ್ಜ್ ಕೊಡ್ತಿದೀವಿ, ಫ್ರಿಡ್ಜ್ ಫ್ರಿಡ್ಜ್ ಕೊಡ್ತಾ ಇದೀವಿ.
ಇದಕ್ಕೆಲ್ಲ ನಾವು ಒಪ್ಕೊಂಡಿಲ್ಲ ಗೈಸ್, ನಾವೇನು ಒಪ್ಕೊಂಡಿಲ್ಲ.
ಒಪ್ಪಿಸಿದೀನಿ ಹುಡುಗರ್ನ.
ಫ್ರಿಜ್ ಕೊಡಿಸ್ತಾನೆ ನಡಿ.
ಇವಳು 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 ಫ್ರಿಡ್ಜ್ ಕೊಡ್ಸೋಳು, ನಾವು ಟಿವಿ.
ಹ್ಮ್ ಎಲ್ಲ
ಏನ್ರಲ್ಲ ಹಳ್ಳಿ ಮಕ್ಕಳ ತರ ಫ್ರಿಡ್ಜ್, ರೆಫ್ರಿಜರೇಟರ್
ರೆಫ್ರಿಜಿರೇಟರ್ ಉಟ್ಕೊಳ್ಳಿ ಬಾ ಸುಮ್ನೆ.
ರೆಫ್ರಿಜರೇಟರ್
ಆಗ್ಲೇ ಫ್ರಿಜ್ ನೋಡ್ತಿದ್ದಾಳೆ, ಯಾವ ಥರ ಫ್ರಿಜ್ ಏನು ಅಂತ ಗೊತ್ತಾಯ್ತಮ್ಮ?
ಅಂದ್ರೆ ಈಗ ಒಂದ್ ಮನೇಲಿ ಇರೋದು ವರ್ಫುಲ್ಲು, ಊರಿನ ಮನೇಲಿ ಯಾವ್ದಿದೆ ಮರ್ತೋಗಿದೆ, ಸ್ಯಾಮ್ಸಂಗ್ ಅನ್ಸುತ್ತೆ. ಹಲೋ, ಏ ನಾವು ಊರಿನ ಮನೆಗೆ ಆರ್ಡರ್ ಮಾಡಿರೋ ಫ್ರಿಡ್ಜ್ ಯಾವ್ದು?
ನಮಗೂ ಅನುಭವ ಇಲ್ಲ, ಯಾವ್ದು ತೊಗೊಂಡ್ರೆ ಏನು ಕತೆ ಅಂತ ನೋಡಬೇಕು.
ಸ್ಯಾಮ್ಸಂಗ್.
ಗಗನ ಅವ್ರ ಅಮ್ಮಂಗೆಲ್ಲ ಫೋನ್ ಮಾಡಿ ಫ್ರಿಜ್ ಬಗ್ಗೆ ವಿಚಾರಿಸ್ತಾಳೆ, ಮನೇಲಿರೋ ಫ್ರಿಜ್ ಹೆಂಗಿದೆ, ಹೆಂಗೆ ವರ್ಕ್ ಆಗ್ತಿದೆ ಏನು ಅಂತ.
ಹ್ಞೂ, ಅದೆಲ್ಲ ಏನ್ ಬೇಡ ಬಿಡಿ,
ಸಜೆಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ದೊಡ್ಡ ವಸ್ತು ತೊಗೋಬೇಕಾದ್ರೆ.
ಬಿಡಿ ಹೋಗಿ. ಹ್ಮ್ ಮಾ ಒಂದ್ಸತಿನೂ ಸರ್ವಿಸ್ ಬಂದಿಲ್ಲ ನಮ್ಮ ಮನೇಲಿ.
ಏನಂತಮ್ಮ?
ಈಗ ಏಳು ವರ್ಷ ಆಯ್ತಾ, ಐದಾರು ವರ್ಷ ಆಯ್ತು, ಒಂದು ಸತಿನೂ ಸರ್ವಿಸ್ ಬಂದಿಲ್ಲ.
ಹ್ಞೂ ಸರಿ, ಇದು ಪ್ರೈಸ್ ವಿಚಾರಿಸು ಎಷ್ಟಾಗುತ್ತೆ ಏನು ಅಂತ.
ಹ್ಮ್
ನೋಡೋಣ.
ಟೂ ನೈಂಟಿ ಟೂ ಲೀಟರ್ಸ್ ನೋಡಿದ್ದ, ನಮಗೆ ಸಾಕು ಅನ್ಸುತ್ತೆ.
ಹಾಂ ಅಷ್ಟೇ ಸಾಕು ನಮ್ಮಿಬ್ಬರಿಗೆ.
ನಮ್ಮ ಊರಿಗೆ ತರ್ಸಿರೋದು.
ಹಂಡ್ರೆಡ್ ಲೀಟರ್ಸ್ ಸಾಕು, ಬಟ್ ಇರ್ಲಿ ಫ್ಯೂಚರಲ್ಲಿ ಅಂತ ನೋಡ್ತಾ ಇರೋದು.
ಸಿಕ್ಸ್ಟಿ ಫೈವ್ ಯೂನಿಟ್ಸ್ ಅಂತ ಅಂದ್ರೆ ನಿಮಗೆ ಮಂತ್ಲಿ ಬಂದು ಒಂದು ಫೋರ್ಟೀನ್
ಇದು ತಗೊಂಡ್ರೆ ಹಿಂಗೆ ಮಿರರ್ ಮುಂದೆ ಇಲ್ಲಿ
ಹಾ, ನಾವ್ ಇಲ್ಲೇ ನೋಡ್ಕೋಬೋದು.
ಫೋರ್ಟೀನ್ ಯೂನಿಟ್ಸ್ ಬರುತ್ತೆ.
ನಾನು ಎಷ್ಟು ಒಂದು ವಾರಕ್ಕೆ ಒಂದ್ ಎರಡು ಸತಿ ಫ್ರಿಡ್ಜ್ ತೆಗಿತೀನಿ ಅಷ್ಟೇ.
ಅ- ಅಲ್ಲಿ ಒಂದೇ ಒಂದು ಟೊಮೊಟೊ ಅಲ್ಲ,
ಇಟ್ಟಿದ್ದೆಲ್ಲ ಕೊಳ್ತೋಗಿರುತ್ತಲ್ಲ ತೆಗಿಯಕ್ಕೆ.
Full power full power saving. ಒಂದು ವಾರಕ್ಕೆ ಒಂದ್ಸತಿನೂ ತೆಗಿಯಲ್ಲ ನಾನು ಒಂದ್ಸತಿ.
ಹ್ಮ್ ಅಲ್ಲೊಂದು ಕೊತ್ತಂಬರಿ ಸೊಪ್ಪು, ಒಂದು ಅಕ್ಕಿ ಅರ್ಧ ಕಟ್ ಮಾಡೋ ಟೊಮೊಟೊ ಇರುತ್ತೆ.
ಫಸ್ಟ್ ಅಲ್ಲ, ಕೊತ್ತಂಬರಿ ಸೊಪ್ಪು ಇಡಕ್ ತೆಗಿತಾರೆ, ಆಮೇಲೆ ಅದು ಹಾಳಾಗಿರುತ್ತಲ್ಲ ಅವಾಗ ತೆಗ್ದು ಎಸೆಯಕ್ ತೆಗಿತಾರೆ.
ಫ್ರಿಡ್ಜ್ ಏನಕ್ಕೆ ತಗೊಂಡ್ರೆ ಅಂದ್ರೆ ಕೊತ್ತಂಬರಿ ಸೊಪ್ಪು ಇಡಕ್ಕೆ.
ಆಮೇಲೆ ನೀವೆಲ್ಲ ಯೋಚನೆ ಶೌರ್ಯ ಎಲ್ಲಿ ಅಂತ, ಶೌರ್ಯ ಎಲ್ಲಿ ಅಂತ ಯೋಚನೆ ಮಾಡ್ತಿದ್ರಲ್ವಾ?
ಎಲ್ಲಿ ಶೌರ್ಯ?
ಬರೀ ಟಿವಿ ಕೊಡ್ಸೋಣ ಅಂತ ಬಂದಿದ್ವಿ, ಫ್ರಿಡ್ಜ್ ಬೇಕು ಅಂತ ಅಂದ್ರು, ಅದಕ್ಕೆ ದುಡ್ಡು ತಗೊಬರ ಕಳ್ಸಿದೀವಿ ಅಂತ.
ಓ
ಸ್ಕ್ರಿಪ್ಟ್
ದುಡ್ಡು ತಗೊಬರಕ್
ಯಪ್ಪ.
ಸ್ಕ್ರಿಪ್ಟ್
ಬಿಡ್ಸ್ಕೊಬತ್ತಾವನೆ ಎ ಟಿ ಎಂ ಅಲ್ಲಿ.
ಬಿಡ್ಸ್ಕೊಬರ್ತಾವನೆ.
ಹ್ಮ್. ನಾವು ಈ ಫ್ರಿಡ್ಜ್ ತಗೊಳ್ಳೋದ ಆ ಫ್ರಿಡ್ಜ್ ತಗೊಳ್ಳೋದ ಅಂತ ಕನ್ಫ್ಯೂಷನ್ ಇದ್ದೀವಿ, ಇನ್ನೂ ಡಿಸೈಡ್ ಮಾಡಬೇಕು.
ಮಾತೆಲ್ಲ ಮಾತೆಲ್ಲ ನಂಬಿಡಿ. ನಾವು ಈ ಫ್ರಿಡ್ಜ್ ತಗೊಳ್ಳಿ ಅಂತ ಹೇಳ್ತಾ ಇದ್ವಿ. I vote for this.
Dialogue ಹಾಕೊಂಡು ಬಂದಿದ್ದು ಬಾರೆ ಮುಂದೆಗಡೆ.
ಅದ್ರ ಲೀಟರ್ಸ್ ಓಕೆನಾ? ಟೂ ತರ್ಟಿ ಫೈವ್ ನಮ್ದು.
ಟೂ ತರ್ಟಿ ಫೈವ್ ಎಷ್ಟು litre different?
ಸಾಕು.
Twenty litres different difference.
ಹ್ಮ್
ಇಪ್ಪತ್ತು ಲೀಟರ್ ಏನಾಗ್ಬಿಡುತ್ತೆ. ಇದನ್ನು ಇಷ್ಟೊಂದು ಕಂಪಾರ್ಟ್ಮೆಂಟ್ ಹಾಕಿದ್ನೆ ಏನ್ ಇಡ್ತೀಯ? ಈ ಕಡೆನೂ ಇಟ್ಕೋಬಹುದು.
ನನ್ನ ಪ್ರಕಾರ ಸಾಕು.
ಸರ್, ಎಷ್ಟು ಸ್ಟೋರೇಜ್ ಮಾಡಿದ್ರೆ ಅದು ವರ್ಕ್ ಆಗಲ್ಲ ಅಂತ?
ಫುಲ್ ಲೋಡ್ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. ಇಷ್ಟೇ ಲೋಡ್ ಮಾಡ್ಬೇಕನ್ನೋದೇನಿಲ್ಲ.
ಹ್ಮ್
ಫ್ರೀಸರ್ ಕಂಪಾರ್ಟ್ಮೆಂಟ್ ಅಲ್ಲಿ ಕೆಲವೊಂದು ಮನೆಗಳು ನೋಡ ನೀವು
ಹ್ಮ್
ಅಲ್ಲ, ನೀನು ಒಂದು ತಗೊಂಡ್ಬಿಡ, ಕೊಡ್ಸ್ಬಿಡ್ತೇವೆ ನಿಮ್ಮ ಮದುವೆಗೆ.
ಅದ್ರಲ್ಲೆಲ್ಲ ಫುಲ್ ಲೋಡ್ ಮಾಡಿರ್ತಾರೆ. ಇಲ್ಲ ಏನೇನಿರುತ್ತೆ ಸಾಮಾನುಗಳೆಲ್ಲಾನು ಲೋಡ್ ಮಾಡಿರ್ತಾರೆ.
ಹೌದು,
ಈ ಹುಳ ಬರೋಂಥ ಪದಾರ್ಥಗಳು ಏನೇನಿರುತ್ತೆ ದಿನಸಿ ಐಟಮ್ ಎಲ್ಲಾನು ಪ್ಲಾಸ್ಟಿಕ್ ಕವರ್ ಎಲ್ಲ ಸ್ಟೋರ್ ಮಾಡಿ ರವೆಯಿಂದ ಹಿಡಿದು ಇಡ್ಬೋದು.
ಹ್ಮ್
ಈಗ ನಿಮ್ಗೆ ಸಿಂಗಲ್ ಡೋರ್ ಆದ್ರೆ ನಿಮ್ಗೆ ಐಸ್ ಫಾರ್ಮೇಶನ್ ಆಗುತ್ತೆ.
ಏನ್ ಗೊತ್ತಾ, ನಾವು ಸ್ಟೋರೇಜ್ ಮಾಡಿ ಇಡಲ್ಲ ಅಲ್ವಾ, ರೊಟೇಷನ್ ಮಾಡ್ತಾ ಇರ್ತೀವಿ ಡೇ ಬೈ ಡೇ.
ಇದೇ ಇರ್ಲಿ ಬಿಡಮ್ಮ, ಸಾಕನ್ಸ್.
ನನಗೂ ಓಕೆ, ಚೆನ್ನಾಗಿದೆ ನೋಡೋಕ್ಕೆ.
ನೋಡೋಕು ಚೆನ್ನಾಗಿದೆ, ಪ್ರೈಸ್ ನಮ್ಮ ಬಜೆಟ್ ಅಲ್ಲಿ.
ನಿಮ್ಮ ಏರಿಯಾದಲ್ಲಿ ಮನೆ ಇದ್ದಿದ್ರೆ
Let's deal this.
Deal.
So finally ವರ್ಲ್ಪೂಲಲ್ಲಿ ಈ ಫ್ರಿಡ್ಜ್ನ ಮಿರರ್ ಥರ ಇದೆ, ಮಿರರ್ ಫಿನಿಶಿಂಗ್ ಇರೋ ಫ್ರಿಡ್ಜ್ನ ಚೂಸ್ ಮಾಡಿದ್ದೀವಿ.
ಮಿರರ್ ಫಿನಿಶ್ ಇದೆ.
Two thirty five litres, twenty eight thousand three hundred M R P ಇದೆ. ನೋಡಬೇಕು ಫೈನಲ್ ಪ್ರೈಸ್ ಏನಾಗುತ್ತೆ ಅಂತ.
M R P thirty four three hundred, discount ಆಗಿ
ಇವ್ರದ್ದು selling price twenty eight three thousand three hundred ಇದೆ. ಹಾಂ, ನಮ್ಮ ಹೋಮ್ ಮಿನಿಸ್ಟರ್ ಇದೆ ಸಾಕು ಅಂತ ಚೂಸ್ ಮಾಡಿದ್ದಾರೆ.
ಪೇ ಮಾಡೋರು ಇಲ್ಲಿದ್ದಾರೆ, ಅದಕ್ಕೆ ನಾನು ಸ್ವಲ್ಪ ಕಮ್ಮಿ ಚೂಸ್ ಮಾಡಿದ್ದೀನಿ.
Thank you, thank you so much. ಬಾ.
ಸಾಕಿದ್ ನಮ್ಗೆ ಬಿಡು,
ಹ್ಮ್ ಬೇಜಾನ್, ನಾವು ಏನು ಅಷ್ಟೆಲ್ಲ ಇಡಕ್ಕೂ ಹೋಗ್ಬಾರ್ದು ಮಾ.
ಆಗ್ಲೇ ಹುಡ್ಕೊಬಿಟ್ರು.
ಎಷ್ಟು ಚೆನ್ನಾಗಿ ಎಸ್ಕೊಂಡು ಮಾಡ್ತಾಳೆ, ಇಲ್ಲೇ ಸೇರಿಸ್ಕೊಂಡು ಇವಳು.
ಮನೆಗೆ ಒಂದು ವ್ಯಾಕ್ಯೂಮ್ ಕ್ಲೀನರ್ ಇರಲಿ ಅಂತ ನೋಡ್ತಾ ಇದೀವಿ.
ಕ್ಲೀನಿಂಗ್ ಹೆಂಗೆ ಇದ್ ಮಾಡೋದು? ಹ್ಮ್ ಇದು ಕ್ಲೀನ್ ಮಾಡೋದು ಹೆಂಗೆ ಅಂತ.
ಇದು ಅಸೆಸರೀಸ್ ಬರುತ್ತೆ, ಅದನ್ನ ಹಾಕೋಬೇಕು. ಇದು ಡಸ್ಟ್ ಬ್ಯಾಗ್, ಇದನ್ನ ಕ- ಇಲ್ಲಿ ಬಂದು ಕಲೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಇದನ್ನ ತೆಗೆದ್ಬಿಟ್ಟು ರಿಮೂವ್.
ಅದು ಬ್ಲೋಯಿಂಗ್, ಜಸ್ಟ್ ಬ್ಲೋ ಮಾಡೋದು.
ಹಾ.
ಓಕೆ,
ಇದೇ ತಗೊಳ್ಳೋಣ, ಯೂಸ್ಫುಲ್ ಪ್ರಾಡಕ್ಟ್. ನಾನೊಂದು ಸೋಫಾ ಕ್ಲೀನ್ ಮಾಡಕ್ ಬೇಕು.
ಗೈಸ್, ಫೈನಲಿ ಬಿಲ್ಲಿಂಗ್ ಮೂಮೆಂಟ್ ಬಂದಿದೆ.
Eight nine hundred.
ಇಲ್ಲೇ ತಾನೆ.
ಒಂದು ಟಿವಿ, ಒಂದು ಫ್ರಿಡ್ಜು, ಆಮೇಲೆ ಇನ್ನೊಂದೇನೋ ಸರ್ಪ್ರೈಸಿಂಗ್ ಐಟಮ್ ಮಾಡಿಸ್ತಾ ಇದೀವಿ. ಬಿಲ್ಲು ಹೇಳ್ಬಿಟ್ಟಾ?
ಹೇಳ್ಬಿಟ್ಟವ್ರೆ ಬಿಡಿ.
ನಾನು ಇಲ್ದೇದಾಗೆ ಹೇಳ್ಬಿಟ್ಟವ್ರೆ.
ಇದು ಏನು ವ್ಯಾಕ್ಯೂಮ್ ಕ್ಲೀನರ್.
ಬಿಲ್ ಮಾಡಿಸ್ತಾ ಇದೀವಿ. ಟಿವಿ ಬಿಲ್ಲಿಂಗ್ ಆಗಿದೆ, ಈಗ ಫ್ರಿಡ್ಜ್ ಮಾಡಿಸ್ತಾ ಇದೀವಿ. ಗಗನ್ ಅವರೇ, ಏನ್ ನಿಮ್ಮ ಅನಿಸಿಕೆ?
ಅಲ್ಲಿ ಮೇಲಿದ್ದು ಟ್ವೆಂಟಿ ಸಿಕ್ಸ್ ಏಟ್ ನೈಂಟಿನ ಹಾಂ, ಆಗಲೇ ಟೂ ಮೈನಸ್.
ತಿರ್ಸಿ ಕಡೆಗೆ.
ಅದು ಬೇರೆ ಪ್ರೈಸು.
ನಿಜ ನಿಜ ನಿಜ, ತುಂಬಾ ಖುಷಿ ಆಯ್ತದ.
ಈ ಪ್ರೈಸ್
ಇದು ನಿಮ್ಮ ಪ್ರೈಸ್.
ನಿಮ್ಗೆ ಡೈಲಾಗ್ ಗೊತ್ತಿರ್ಬೇಕು ಇನ್ಮೇಲೆ. ತುಂಬಾ ಖುಷಿ ಆಯ್ತದ.
ಸಿಕ್ಸ್ ತೌಸಂಡ್ ಹಂಡ್ರೆಡ್ ಅನ್ಕೊಳ್ಳಿ. Ayyappa sir, twenty to thirty thousand.
Shaurya ಅವ್ರಿಗೆ ಐದ್ ಸಾವಿರ ಲಾಸ್ ಆಗಿದೆ.
ತುಂಬಾ ತುಂಬಾ ಖುಷಿ ಆಯ್ತು.
ಇವಳಿಗೆ ಐದ್ ಸಾವಿರ ಲಾಸ್ ಆಗಿದೆ. ಇವನ್ಗೆ ಐದ್ ಸಾವಿರ ಲಾಸು, ನನ್ಗೆ ಐದ್ ಸಾವಿರ ಲಾಸ್.
ಅವ್ರು ಹೇಳ್ತಾರೆ ಬರಲಿ.
ಏನು?
ಅವ್ರು ಫಸ್ಟ್ ಅವ್ರ ಹತ್ರ ಹೇಳ್ಸಿ.
ಫ್ರಿಡ್ಜ್ ತಗೋತಾರೆ, ಹೆಂಗಿದೆ?
ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೆಂಗ ಅನಿಸ್ತದೆ ಹೇಳಿ.
ತುಂಬಾ ಖುಷಿ ಆಯ್ತದ.
ನಿಜ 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 ನಿಜ.
ಇದು ಆ, ಸಚಿನ್ ಅವರ ಅಪ್ಪ ಅಮ್ಮನ ಐಕಾನಿಕ್ ಡೈಲಾಗ್ಸ್. ತುಂಬಾ ಖುಷಿ ಆಯ್ತದ. ನಿಜ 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 ನಿಜ.
ಏನು ಹೆಲ್ಪ್ ಮಾಡ್ತಿಲ್ಲ.
ಇಲ್ಲ, ಏನೇ?
ಯಾರು ಮಾಡ್ಲಿ ಯಾರು ಮಾಡ್ಲಿ ಅಂತ ಹತ್ತು ಸತಿ ಕೇಳೋದು.
ಏನ್ ಮಾಡ್ಲೆ ಏನೇ? ಏ, ಇದೇ ನನ್ನ number double double nine eight one.
Final price ಇದು ಕಾರ್ಡ್ದಾ?
ನಂಬರ್ ಹೇಳಿ.
ಬಾಸ್ ಅಂತ ಸರ್ಚ್ ಮಾಡಿ ಬರುತ್ತೆ.
Twenty to thirty thousand rupees ಮಾತ್ರ ಅಪ್ಲೈ ಮಾಡಬೇಕು. ತೌಸಂಡ್ ರುಪೀಸ್ ಮ್ಯಾನೇಜ್ ಮಾಡ್ಬೋದು.
ಇಲ್ಲಿ ಬಾರ್ಗೇನಿಂಗ್ ಸೆಷನ್ ನಡೀತಿದೆ. ಎಷ್ಟಾಗತ್ತೆ ಅಷ್ಟು ಕಮ್ಮಿ ಮಾಡಿಸ್ತಿದ್ದಾರೆ. ಉದಯ್ ನಾಟಕ ಆಡ್ತವನೆ.
ಇಂಟ್ರೆಸ್ಟ್ ಅಮೌಂಟ್ ಕ್ಯಾಶ್ ಬೇಕಾದ್ರೆ ಇಲ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ಡಿಫ್ರೆನ್ಸ್ ಆಗುತ್ತಲ್ಲ, thousand ninety five rupees interest ಅಲ್ಲಿ.
ಸಚಿನ್ಗೆ ಅರ್ಥ ಆಯ್ತಾ ಇಲ್ಲ.
ತರ್ಟಿ ರುಪೀಸ್ ಮಾತ್ರ ನಿಮ್ಗೆ ಕ್ಯಾಶ್ ಬ್ಯಾಕ್.
ಇವ್ರಿಗೆ ಚಂದನ್ಗೆ ಮರ್ತೋಯ್ತಾ ಇಲ್ಲ.
ಇದ್ರಲ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ನಿಮ್ಗೆ ಸೇವ್ ಆಗುತ್ತೆ ಅಷ್ಟೇ.
ಸರಿಯಾಗಿದೆ.
ಅಲ್ಲಿ ಸಿಗ್ತಿಲ್ಲ.
ಇಲ್ಲಿ ಹೀ ಬಿಲ್ಲಿಂಗ್ ಬುಕ್ ಇದೆ. ಇದ್ಯಾವ್ದು ಶೀ ಇರುತ್ತೆ ಅಂತಂದ್ರೆ ಇದ್ಯಾವ ಜೆಂಡರ್ ಪ್ರಾವರ್ಬ್ ಗೊತ್ತಿಲ್ಲ. ಹಾ ಬಿಲ್ಲಿಂಗ್ ಬುಕ್ ಅಂತೆ. ಗೊತ್ತಿದ್ದವ್ರು ಕಮೆಂಟ್ ಮಾಡಿ. ಗೈಸ್, ಅಂತೂ ಇಂತೂ ಪರ್ಚೇಸಿಂಗು ಬಿಲ್ಲಿಂಗ್ ಎಲ್ಲ ಮುಗಿಸಿ ಇನ್ನೂ ಏನೋ ಮಾತಾಡ್ತಿದ್ದಾರೆ. ನಮ್ನ ಇವತ್ತು ಮನೆಗಂತೂ ಕರ್ಕೋಗಲ್ಲ ಇವರು. ಇನ್ನು ಮಾತಾಡ್ತಾನೆ ಇದ್ದಾರೆ ನೋಡಿ, ಹೆಂಗ್ ಬಾಡೋಗಿದೆ ಮುಖ.
ಏ ಹುಡುಗಿ ಯಾಕೋ ಏನೋ ರೇಗಿಸ್ತಾ ಇದೆಯಲ್ಲ ಯಾಕೋ.
ಏ, ರೇಗಿಸ್ತಿಲ್ಲ ಮಗ.
ಯಾವುದು? ನಿನ್ನೆ ಆರ್ಡರ್ ಮಾಡಿ ಟಿ ವಿ, ಫ್ರಿಜ್ ಎಲ್ಲ ಇವಾಗ ಡೆಲಿವರಿ ಆಗ್ತಾಯಿದೆ.
ಯಾರ ಇವನು ಕಾಮಿಡಿ ಪೀಸಂಗವನೇ ವಿಜಯ ರಾಜೇಂದ್ರ ಬಹದ್ದೂರ್ ಅಂತ.
ಹೈ ಹಾಯರಲ್ಲ ನಾವು ಮಾಡಿರೋದು ವರ್ಲ್ಪೂಲ್ ವರ್ಲ್ಪೂಲ್.
ಫುಲ್ ಖುಷಿ ನಂಗೆ.
ನಾವು ದುಡ್ಡು ಕೊಟ್ಟಿರೋದು ಇವ್ರು ಖುಷಿ ಪಡ್ತಾರೆ.
ಅಲ್ಲ ಗೈಸ್, ಟಿವಿ ತರ್ತಿದ್ದಾರೆ. ನಾನೇನಾದ್ರೂ ಏನಾದ್ರು ಟಿವಿ ನೋಡ್ತಾ ಇದ್ರೆ ಎಷ್ಟೊತ್ತು ಟಿವಿ ನೋಡ್ಕೊಂಡು ಕೂತಿರ್ತೀಯಾ
ಅಂತ ಅಂತೀನಿ.
ಇನ್ನೇನು ಮನೆಯೊಂದು ಮನೆಯೊಂದು ಮೂರು ಬಾಗಿಲು ನೋಡಿದ್ರೆ ನೀನು.
ಟಿ ವಿನೂ ಬಂದಿದೆ, ಫ್ರಿಜ್ಜು ಬಂದಿದೆ, ಒಟ್ಟಿಗೆ ಕಳಿಸ್ಕೊಟ್ಟಿದ್ದಾರೆ. Sony Bravia S forty three Whirlpool fridge. Sir, ಇದು ಇನ್ಸ್ಟಾಲೇಷನ್ ಬರ್ತಾರಲ್ವ ಅವರು? ಯಾವಾಗ ಬರ್ತಾರೆ?
ಫೋನ್ ಮಾಡ್ತಾರೆ ನಿಮಗೆ. ನಾಳೆ ಇಲ್ಲ ಇವತ್ತು ಬರ್ತಾರೆ. ಇವತ್ತು ಭಾನುವಾರ ಅಲ್ವಾ?
ಓಕೆ. ಸೊ ಫೈನಲಿ ಟಿ ವಿ ಬಂದ ಒಂದಿನ ಆದಮೇಲೆ ಇನ್ಸ್ಟಾಲೇಷನ್ಗೆ ಅಂತ ಸೋನಿ ಕಡೆಯಿಂದ ಬಂದಿದ್ದಾರೆ.
ನಾವು ನೆನ್ನೆನೇ ಇನ್ಸ್ಟಾಲ್ ಆಗುತ್ತೇನೋ ಅಂತ ಅಂದ್ಕೊಂಡಿದ್ವಿ. ನಿನ್ನೆ ಸಂಡೇ ಆಗಿದ್ರಿಂದ ಇವರು ಮಂಡೇ ಇವತ್ತು ಬಂದಿದ್ದಾರೆ.
ಹಾಂ, ಸಂಡೇ ಇರಲ್ಲ.
ಫೈನಲಿ ಖಾಲಿ ಜಾಗ ತುಂಬುತ್ತೆ ಇವತ್ತು. ಇಷ್ಟು ದಿನ ಖಾಲಿ ಇತ್ತು, ಇನ್ಮೇಲೆ ಒಂದು ಟಿ ವಿ ಅಂತ ಇರುತ್ತೆ. ಎಕ್ಸೈಟೆಡ್ ಟಿ ವಿ ನೋಡೋಕ್ಕೆ.
ಟಿವಿಲಿ ಫಸ್ಟ್ ಏನು ಮಾಡೋದು?
ಟಿ ವಿಲಿ ಫಸ್ಟ್ ನಮ್ಮ ಯೂಟ್ಯೂಬ್ ವ್ಲಾಗ್ ನೋಡೋಣ.
ಅದೇ ನಾನು ಅನ್ಕೊಂಡಿದ್ದೆ.
ಇದೇ ನಮ್ಮ T V unboxing. T V fix ಆಗ್ತದೆ. ಮೀನ್ ವೈಲ್ ಫ್ರಿಜ್ ಅವ್ರು ಬರ್ತಿದ್ದಾರಮ್ಮ. ಫ್ರಿಜ್ಜು ಇವತ್ತು ಇನ್ಸ್ಟಾಲ್ ಮಾಡೋಕ್ಕೆ ಬರ್ತಿದ್ದಾರೆ. ಡೆಲಿವರಿ ಆಗಿ ಬಾಕ್ಸ್ ಪೀಸ್ ಹಂಗೆ ಇದೆ. ಟಿ ವಿನ ಟಿ ವಿ ಯೂನಿಟ್ ಸೆಂಟರ್ಗೆ ಇಲ್ಲಿಂದ ಒಂದು I level ಕಾಣೋ ಥರ ಫಿಕ್ಸ್ ಮಾಡ್ತಿದ್ದಾರೆ. ಫೈನಲಿ ಫಿಕ್ಸ್ ಆಯಿತು, ಟಿ ವಿ ಆನ್ ಆಯಿತು. ಸೋನಿ
ಗೂಗಲ್ ಟಿವಿ.
ಇನ್ಮೇಲೆ ಮೇಡಮ್ ಫೇವ್ರೇಟ್ ಶೋಸ್ನ ಹಾಕೊಂಡು ಟಿ ವಿಲಿ ಕುತ್ಕೊಂಡು ನೋಡೋದೆಲ್ಲ. ವೆಲ್ಪೂಲ್ ಫ್ರಿಜ್ ಕಡೆಯಿಂದನೂ ಬೈದಾರೆ ಇನ್ಸ್ಟಾಲ್ ಮಾಡೋಕ್ಕೆ. ಎರಡು ಒಂದೇ ದಿನ ಸೆಟ್ ಆಗ್ತಿದೆ, ಬಟ್ ಪವರ್ ಹೋಗಿದೆ. ಇವರು ಸೆಟ್ ಮಾಡಿಕೊಟ್ಟು ಹೋಗ್ತೀನಿ, ಪವರ್ ಬಂದಮೇಲೆ ಮತ್ತೆ ಬರ್ತೀನಿ ಅಂತ ಹೇಳಿದ್ದಾರೆ. ಬಂತು. ಒಂದು ಕಡೆ ಟಿ ವಿ ಸೆಟಪ್ ಆಗ್ತಿದೆ, ಇನ್ನೊಂದು ಕಡೆ fridge. Connecting to Saga Home five G. Connected successfully. Mirror finished. ನಾವು ತೋರಿಸಿದ್ದಲ್ಲ, ಅದೇ ಬಂದಿದೆ.
ಇಲ್ಲಿ ಬಂದು ಸೊಪ್ಪು ಸೊಪ್ಪುಗಳು ಇಟ್ಕೋಬೋದು ನೀವು.
ಹ್ಮ್ ಹ್ಮ್
ಇದು ವೆಜಿಟೇಬಲ್ ರ್ಯಾಕ್ ರ್ಯಾಕ್.
ಹ್ಮ್
ಈ ವೆಜಿಟೇಬಲ್ ರ್ಯಾಕಲ್ಲಿ ಹೆಂಗೆ ಅಂತಂದ್ರೆ ನಿಮಗೆ ಚಿಲ್ಲಿಂಗ್ ಜಾಸ್ತಿ ಬೇಡ ವೆಜಿಟೇಬಲ್ಗೆ ಅಂತಂದ್ರೆ ನೀವು ಈ ಕಡೆ ಪುಷ್ ಮಾಡ್ಬೋದು.
ಹ್ಮ್
ನಿಮ್ಗೆ ಜಾಸ್ತಿ ಬೇಕು ಅಂತಂದ್ರೆ ಈ ಸೈಡ್ ಪುಷ್ ಮಾಡ್ಬೋದು.
ಹ್ಮ್ ಯಾವ
ಮತ್ತೆ ಈ ಟೆನ್ ಇಯರ್ಸ್ ಅಲ್ಲಿ ಇಲ್ಲಿ ಏನು ಕೊಟ್ಟವ್ರೆ ಕಂಪ್ರೆಸರ್ ಟೆನ್ ಇಯರ್ಸು.
ಹ್ಮ್
ಈ ಟೆನ್ ಇಯರ್ಸ್ ಅಲ್ಲಿ ಬಂದ್ಬಿಟ್ಟು ನಿಮಗೆ ಕಂಪ್ರೆಸರ್ ಏನಾರು ಹೋಯ್ತು ಅಂದ್ರೆ ಫ್ರೀ ಆಫ್ ಕಾಸ್ಟಲ್ಲಿ ಆಗುತ್ತೆ.
ಹ್ಮ್
ಗ್ಯಾಸ್ ಫಿಲ್ಲಿಂಗ್ ಚಾರ್ಜ್ ಚಾರ್ಜಬಲ್.
ಆ ಚಿಕ್ಕ ಚಿಕ್ಕ ವಯರ್ಸ್ ಇದೆಯಲ್ಲ, ಅಲ್ಲಿ ಓಪನ್ ಇದೆಯಲ್ಲ, ಜಿರ್ಲೆ ಗಿರ್ಲೆ ಎಲ್ಲ ಹೋಗಲ್ವಾ?
ಮಿಷಿನ್ ರನ್ನಲ್ಲಿ ಇದ್ದಾಗ ಜಿರ್ಲೆ ಎಲ್ಲ ಹೋಗಲ್ಲ ಮೇಡಮ್. ನಿಮಗೆ ಈ ಮಿಷಿನ್ ಅಂತಲ್ಲ, ಫ್ರಿಜ್ಜಲ್ಲಿ ಫ್ರಿಜ್ಜು ವಾಷಿಂಗ್ ಮಿಷಿನ್ ಎರಡರಲ್ಲೂ ಅಷ್ಟೇ. ಮಿಷಿನ್ ರನ್ನಿಂಗ್ ರನ್ನಿಂಗ್ ಇದ್ದಾಗ ಜಿರ್ಲೆ ಆಗಲಿ ರ್ಯಾಟು ಏನೂ ಹೋಗಲ್ಲ.
ಅರ್ಥ ಆಯ್ತಾ?
ಫ್ರಿಜ್ ಯಾವಾಗಲೂ ರನ್ನಿಂಗ್ ಅಲ್ಲಿ ಇರುತ್ತೆ, ವಾಷಿಂಗ್ ಮಿಷಿನ್ ರನ್ನಿಂಗ್ ಎಲ್ಲ ಅಲ್ಲಿ ಹೋಗ್ಬಿಡುತ್ತೆ.
ಹಾಂ, ವಾಷಿಂಗ್ ಮಿಷಿನ್ ಅದೇ ಅದೇ ಮೇನ್ ಇಶ್ಯೂ ಬರ್ತಾ ಇರೋದು ಇದೆ.
ಹ್ಮ್
ಆನ್ ಆಯಿತು.
ಇದು ನಮ್ಮನೆ ಹೊಸ ಫ್ರಿಡ್ಜ್.
ಹೊಸ ಫ್ರಿಡ್ಜ್ ಡೆಲಿವರಿ ಆಗಿ ಸೆಟಪ್ ಆಗಿದೆ.
ಫ್ರಿಡ್ಜ್ ಅಂಡ್ ಟಿವಿ ಒಟ್ಟಿಗೆ ತಗೊಂಡಿದ್ದು. ಆನ್ ಆಗಿದೆ. ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಎಲ್ಲ ಥಿಂಗ್ಸ್ ಇಡ್ಬೋದು.
ಏನೇನು ಥಿಂಗ್ಸ್ ಬೇಕೆಲ್ಲ ಇಟ್ಕೊಡು,
ಕುಕ್ಡ್ ಏನು ಇಡಲ್ಲ ಜಾಸ್ತಿ, ಅವತ್ತಿಂದ ಅವತ್ತೇ ಖಾಲಿ ಮಾಡ್ತೀವಿ.
ಏನು ಇಡಬಾರ್ದು ಆ್ಯಕ್ಚುಲಿ. ನಾವು ಅದೇ ಫ್ರಿಜ್ ತಗೋಬೇಕಾದ್ರೆ ಡಿಸ್ಕಸ್ ಮಾಡ್ಕೊಂಡಿದ್ದೀವಿ ಇಬ್ರು.
ಜಾಸ್ತಿ ಲೆಮನ್ ಅದೆಲ್ಲ ಕುಯ್ದ್ರೆಲ್ಲ ಇಡೋಕ್ಕಾಗಲ್ಲ. ಆಮೇಲೆ ಹಾಲು ಅರ್ಜೆಂಟಿಗೆ ಹೋಗಿ ತೊಗೊಂಬರೋದಕ್ಕಾಗಲ್ಲ.
ಹ್ಞೂ ಸಾಂಬಾರು ಅನ್ನ ಎಲ್ಲ ಜಾಸ್ತಿ ಇಡದೆ ಫ್ರಿಜ್ನ ಬಳಸಬೇಕು ಅಂತ ನಾವು ಡಿಸೈಡ್ ಮಾಡಿ ತಂದಿದ್ದೀವಿ ಫ್ರಿಜ್ನ.
ಆಮೇಲೆ ಕಾಳುಗಳೆಲ್ಲ ಕಾಳುಗಳು ಎಲ್ಲ ಹುಳ ಬರ್ದಂಗೆ ನೋಡ್ಕೊಳ್ಳೋದಕ್ಕೆ. ಆ್ಯಂಡ್ ನಮ್ಮ ನಮ್ಮನೆಗೆ ಐಸ್ ಕ್ರೀಮ್ ತಂದರೆ ಚಿಕ್ಕದೇ ತರಬೇಕಿತ್ತು.
ಹ್ಞೂ ಖಾಲಿ ಮಾಡೋಷ್ಟು.
ಈಗ ಐಸ್ ಕ್ರೀಮ್ಗೆ ಫ್ರೀಸರ್ ಇದೆ.
ಫ್ರಿಡ್ಜ್ ಬಗ್ಗೆ ಹೇಳು. ಸೊ this ಯಾವ ಮಾಡಲು?
ಇದು ವರ್ಫುಲ್ ವರ್ಫುಲ್ ಫ್ರಿಜ್ಜು. ನಾನು ನಮ್ಮನೆಗೆ ನಾನು ಚಿಕ್ಕದ್ರಲ್ಲಿ ಇದ್ದಾಗ ಫ್ರಿಜ್ ಅಂತ ತಗೊಂಡಿದ್ದೆ ಫಸ್ಟ್ ಇದು, ಬೆಂಗಳೂರಲ್ಲಿದ್ದಾಗ ಆ ಸಿಂಗಲ್ ಡೋರ್ ಫ್ರಿಜ್. ಆ ಫ್ರಿಜ್ ಇನ್ನೂ ಏನೂ ಆಗಿಲ್ಲ, ಒಂದೆರಡು ಸತಿ ಸರ್ವಿಸ್ ಬಂದಿರ್ಬೋದು, ಅದು ಮೈನರ್ ಸರ್ವಿಸು, ಇನ್ನೂ ಏನೂ ಆಗಿಲ್ಲ. ಅದಾದಮೇಲೆ ಮೈಸೂರಿಗೆ ಬಂದಮೇಲೂ ತೊಗೊಂಡೆ ಡಬಲ್ ಡೋರು, ಇದೇ ಬ್ರ್ಯಾಂಡ್ ಫ್ರಿಜ್ಜು. ಸೊ ನಾನು ಇದಕ್ಕೆ ಹೋಗೋಣ ಅಂತ ಬಂದ್ವಿ.
ಸೊ ವೆಲ್ಫುಲ್ ಇರಲಿ ಅಂತ
ಆಮೇಲೆ ಒಂದು ಇದು ಮಿರರ್ ಫಿನಿಶ್ ಇದೆ,
ನಾವಿಲ್ಲೂ ಫೋಟೋ ತಗೋಬೋದು. ಆಮೇಲೆ ಮಿರರ್ ಬ್ಯುಸಿ ಇದ್ದರೆ ಇಲ್ಲಿ ಬಂದು ರೆಡಿ ಆಗ್ಬೋದು.
ಆಮೇಲೆ ಚೆನ್ನಾಗಿ ಕಾಣಿಸುತ್ತೆ ಮನೆಗೆ ಅಂತ ಒಂದು ತಗೊಂಡಿದ್ದು. ಇದಕ್ಕೆ ಟೆನ್ ಇಯರ್ಸ್ ವಾರಂಟಿ ಇದೆ. Two thirty seven litres fridge, two thirty five.
Two thirty five litres usually ಒಂದು ದೊಡ್ಡ ಮನೆಗೆ ತ್ರೀ ಹಂಡ್ರೆಡ್ ಲೀಟರ್ಸ್ ತನಕ ತಗೋತಾರೆ.
ಹಾಂ.
ಸೊ ನಾವಿಬ್ಬರಿಗೆ in case next just family ಜಾಸ್ತಿ ಆದ್ರೂ ಸಾಲಕ್ಕೆ ಸಾಕು ಇದೆ ಟೂ ತರ್ಟಿ ಫೈವ್ ಅಂತ ತೊಗೊಂಡಿದ್ವಿ.
ಆಮೇಲೆ ಇದು ಕನ್ವರ್ಟಿಬಲ್ ಅಲ್ಲ, ನಾರ್ಮಲ್ ಫ್ರಿಜ್ಜು, ಮೇಲೆ ಫ್ರೀಸರು ಕೆಳಗಡೆ ಇದು. ಆದರೆ ನಾವಿಲ್ಲಿ ಚೇಂಜ್ ಮಾಡ್ಕೋಬೋದು. ಜಾಸ್ತಿ ಫ್ರೀಸಿಂಗ್ ಬೇಕು ಅಂದರೆ, ಸ್ವಲ್ಪ ಫ್ರೀಸಿಂಗ್ ಬೇಕು ಅಂದರೆ ನಾರ್ಮಲ್ ಅಂದರೆ ಇದು ಇಡ್ಬೋದು.
ಹ್ಞೂ ಟಿ ವಿ ಬಂದು ಸೋನಿ ಎಸ್ ಟ್ವೆಂಟಿ ಅಂತ ಹೊಸ ಮಾಡಲು.
ಇದು ಸೋನಿನೂ ನಾವು ಯಾವಾಗ ತಗೊಂಡಿದ್ದವ, ಒಂದು ನೈನ್ ಟೆನ್ ಇಯರ್ಸ್ ಆಯ್ತು ನಾವು ಚಿಕ್ಕದು, ಇದಕ್ಕಿಂತ ಚಿಕ್ಕದು.
ನಾನು ಪ ನಾನು ಪರಿಚಯ ಆದಮೇಲೆ ಇವ್ರ ಮೇಲೆ ಒಂದು ಟಿ ವಿ ತೊಗೊಂಡ್ರು.
ಹಾಂ,
ಆ ಟಿ ವಿ ಇನ್ನೂ ಇದೆ ಸೋನಿದು. ಏನು ಒಂದು ಸಲನೂ
ಏನು ಒಂದ್ ಸತಿನೂ ಸರ್ವಿಸ್ ಮಾಡಿಸಿಲ್ಲ ಸೋನಿ ಟಿವಿ. ಆ್ಯಂಡ್ ಸ್ಟೆಪ್ಲೈಸರು ಹಾಕಿಲ್ಲ ನಾವು ಅದಕ್ಕೆ. ಇವಾಗೆಲ್ಲ ಫ್ಲಕ್ಚುಯೇಷನ್ಸ್ ಜಾಸ್ತಿ, ಇವಾಗ ಹೆಂಗ್ ಮ್ಯಾನುಫ್ಯಾಕ್ಚರಿಂಗ್ ಗೊತ್ತಿಲ್ಲ, ಬಟ್ ಸೋನಿ ಟಿವಿ ಚೆನ್ನಾಗಿದೆ.
ನೋಡಿ ಗೈಸ್, ನಮ್ಮ ಯೂಟ್ಯೂಬ್ ಚಾನಲ್ ನಮ್ಮ ಟಿ ವಿಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. Saga Stories fifteen point seven K subscribers. Subscribe ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಟಿ ವಿ ಗೈಸ್, ನಮ್ಮ
ಎಲ್ಲ ಫ್ರೆಂಡ್ಸ್ ಸೇರಿ ಮದ್ವೆ ಗಿಫ್ಟ್ ಅಂತ ಕೊಟ್ಟಿರೋದು.
ನಮ್ಮ ಹುಡುಗರು ಫ್ರೆಂಡ್ಸು ಅಂದರೆ ಆನಂದು, ಉದಯ್, ಶಿವಕುಮಾರು, ಶೌರ್ಯ ಆ್ಯಂಡ್
ಆ್ಯಂಡ್ ಹುಡುಗಿರು ಅಮೂಲ್ಯ ಅಮೂಲ್ಯ ಅಂತ ಇಬ್ರು ಫ್ರೆಂಡ್ಸ್ ಇದ್ದಾರೆ. ಆಮೇಲೆ ಪ್ರಿಯಾ.
ಪ್ರಿಯಾ ಅಂತ ನಮ್ಮ ಇಂಜಿನಿಯರಿಂಗ್ ಫ್ರೆಂಡ್ ಒಬ್ಬರು ಇದ್ದಾರೆ. ಇಷ್ಟು ಜನ ಸೇರಿ ಸೋನಿ ಟಿ ವಿ ಕೊಡಿಸಿದ್ದಾರೆ. ಸೋನಿ ಟಿ ವಿ ಏನು ಕೊಡಿಸೋದು ಚಿಕ್ಕ ವಿಷಯ ಅಲ್ಲ, ತುಂಬ ಅದು ಕಾಸ್ಟ್ ಆಗುತ್ತೆ. ಸೊ ಅವರೆಲ್ಲ ಸೇರಿಸಿ ಕೊಟ್ಟಿದ್ದಾರೆ, ಅದಕ್ಕೆ ತುಂಬ thanks guys. So happy for you.
Thank you so much.
Uday ಅವತ್ತು
ನಾನೆಲ್ಲ ಸೀರಿಯಲ್ ಎಲ್ಲ ಇಲ್ಲೇ ಇದ್ರಲ್ಲೇ ನೋಡ್ತೀನಿ.
ನಮ್ಮ ವ್ಲಾಗ್ಸ್ನು ಇಲ್ಲೇ ನೋಡ್ಕೋಬೋದು ಹೆಂಗೆ ಕಾಣಿಸ್ತಿದೆ ಏನು ಅಂತ.
ಸೊ ಇದಾಗಿತ್ತು ನಮ್ಮದು fridge and T V purchase vlog.
And ಅವತ್ತೇ ಹೇಳಿದ್ವಿ ಇನ್ನೂ ಎರಡು ಐಟಮ್ ಪರ್ಚೇಸ್ ಮಾಡೋದಿದೆ ಅಂತ. ಸೊ ಕಂಪ್ಲೀಟ್ ಆಲ್ಮೋಸ್ಟ್ ಮನೆಗೆ ಏನು ಬೇಕು
ಇಲ್ಲಿಗೆ ನಮ್ಮ ಶಾಪಿಂಗ್ ಒಂಥರ ಮುಗೀತು.
ಮುಗಿ, ಮೇಜರ್ ಥಿಂಗ್ಸ್ ಎಲ್ಲ ಮುಗೀತು. ಇನ್ನೇ ಇದ್ರು ಇದನ್ನ ಯೂಸ್ ಮಾಡ್ಕೊಂಡು ಹೋಗೋದಷ್ಟೇ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ ಗೈಸ್.
ಇದೇ ರೀತಿ ಸಪೋರ್ಟ್ ಮಾಡಿ, ಸಾಗಾ ಸ್ಟೋರೀಸ್ನ ಸಬ್ಸ್ಕ್ರೈಬ್ ಮಾಡಿ.
Keep supporting. Bye bye.
Bye.